ಎಲ್ಲ ಸರ್ಕಾರಿ ನೌಕರಿಗೆ ನಮಸ್ಕಾರ. ಸೆವೆಂತ್ ಪೇ ಕಮಿಷನ್ಗೆ ಸಂಬಂಧಪಟ್ಟ ಹಾಗೆ ಇವತ್ತೊಂದು ಮಾಹಿತಿ ಇಲ್ಲಿ ಬಂದಿರುವಂಥದ್ದು ಅಂಡರ್ಲೈನ್ ಮಾಡ್ತಾ ಇದ್ದೀನಿ ನೋಡಿ. ಇವತ್ತು ಬೆಳಿಗ್ಗೆ ಬಂದಿರತಕ್ಕಂಥ ಒಂದು ಸುದ್ದಿ ಇದು, seventeen May two thousand twenty four. ನಮ್ಗೇನಾಗುತ್ತೆ, so ತುಂಬ ಜನ ಅನ್ಕೊಳ್ಬೋದು ಈ ಸೆವೆಂತ್ ಪೇ ಕಮಿಷನ್ ಬಗ್ಗೆ ಯಾವುದೇ ಮಾಹಿತಿಯನ್ನು ಕೊಟ್ಟಾಗಲೂ ಅಯ್ಯೋ ಇವ್ರು ಗೌರ್ಮೆಂಟ್ ಏನು ಮಾಡ್ತಾರೆ ಹಾಗೆ ಹೀಗೆ ಈ ರೀತಿ ಎಲ್ಲ ಕಮೆಂಟ್ ಮಾಡ್ಬೋದು ನಮಗೆ. ಸೊ ನಮ್ಮ ಕೆಲಸ ಏನಪ್ಪ ಅಂದರೆ ಆ್ಯಸ್ ಎ ಯೂಟ್ಯೂಬರ್ಸು ಈ ಏಳನೇ ವೇತನ ಆಯೋಗಕ್ಕೆ ಸಂಬಂಧಪಟ್ಟ ಹಾಗೆ ಎರಡು ದಿನಕ್ಕೆ ಒಂದ್ಸಲ ಆಗಿರ್ಬೋದು, ಒಂದು ವಾರಕ್ಕೆ ಒಂದ್ಸಲ ಆಗಿರ್ಬೋದು, ಅಥವಾ ಒಂದು ನಾಲ್ಕು ದಿನಕ್ಕೆ ಒಂದ್ಸಲ ಆಗಿರ್ಬೋದು, ಏನೆಲ್ಲ ಅಪ್ಡೇಟ್ಸ್ ಬರ್ತಾ ಇರುತ್ತೋ ಅದು ಒಂದು ಸಂಕ್ಷಿಪ್ತವಾಗಲಿ ಅಥವಾ ದೀರ್ಘವಾಗಲಿ ಅದ್ರ ಬಗ್ಗೆ ನಿಮಗೆ ಮಾಹಿತಿಯನ್ನು ಕೊಡೋ ಪ್ರಯತ್ನ ಅಷ್ಟೇ. ಅದ್ರ ಬಗ್ಗೆ ನಿಮಗೆ ಬೆಳಕನ್ನು ಕೊಡ್ತಕ್ಕಂಥ ಪ್ರಯತ್ನ ಖಂಡಿತವಾಗ್ಲೂ ನಮ್ದಿರುತ್ತೆ. ಹಾಗಾಗಿ ನಮ್ಮ ಕೆಲಸ ಇರುತ್ತೆ, ಅದನ್ನು ನಿಮಗೆ ಮಾಹಿತಿನ ರವಾನೆ ಮಾಡ್ತಿರ್ಬೇಕಾಗುತ್ತೆ ಅಷ್ಟೇ. ಯಾಕೆಂದರೆ ಈಗ ಕನ್ಸರ್ನ್ ಗೌರ್ಮೆಂಟ್ಗೆ ಗೊತ್ತಿಲ್ಲ ಈ ಪ್ರಕ್ರಿಯೆಗಳನ್ನು ಯಾವಾಗ ಸೀರಿಯಸ್ಲಿ ಆರಂಭ ಮಾಡಬೇಕಾಗುತ್ತೆ, ಯಾವಾಗ ಜಾರಿ ಮಾಡಬೇಕು ಅಂತ. ಹಾಗಾಗಿ ಈ ಹಿನ್ನೆಲೆಯಲ್ಲಿ ಇದಕ್ಕೆ ಪೂರಕವಾಗಿ ಯಾವುದೇ ಅಪ್ಡೇಟ್ಸ್ ಬಂದರೂ ಕೂಡ ಅದನ್ನು ಹೇಳ್ತಕ್ಕಂಥ ಪ್ರಯತ್ನ ಅಂತೂ ನಮ್ಮ ಕಡೆಯಿಂದ ಆಗೇ ಆಗುತ್ತೆ. ಆಸ್ ಎ ಯೂಟ್ಯೂಬರ್ಸ್ ಆಗಿ ನಾವು ಡ್ಯೂಟಿನ ಮಾಡಲೇಬೇಕಾಗುತ್ತೆ. ಸೊ ಟೈಮನ್ನು ವೇಸ್ಟ್ ಮಾಡೋದು ಬೇಡ, ಸ್ಟಾರ್ಟ್ ಮಾಡೋಣ ಈಗ. ನೋಡಿ, ವೆರಿ ಫಸ್ಟ್ ಹೆಡಿಂಗಲ್ಲಿ ವೇತನ ಹೆಚ್ಚಳದ ನಿರೀಕ್ಷೆಯಲ್ಲಿರ್ತಕ್ಕಂಥ ರಾಜ್ಯ ಸರ್ಕಾರಿ ನೌಕರಿಗೆ ಗುಡ್ ನ್ಯೂಸ್ ಅಂತ ಇದೆ. ಸೊ ಏನು ಗುಡ್ ನ್ಯೂಸ್ ಪ್ರೊವೈಡ್ ಆಗಿದೆ, ಇಲ್ಲಿ ಏನಾಗ್ತಾ ಇದೆ ಎಲ್ಲವನ್ನು ನೋಡೋಣ ಈಗ. ಸ್ಕಾಲ್ ಅಪ್ ಮಾಡಿ ಈಗ ನೋಡಿ, ಇಲ್ಲಿ ಮೊದಲನೇ ಪ್ಯಾರಾಗ್ರಾಫಲ್ಲಿ ರಾಜ್ಯ ಸರ್ಕಾರವು ಸರ್ಕಾರಿ ನೌಕರಿಗೆ ಭರ್ಜರಿ ಸಿಹಿ ಸುದ್ದಿನ ನೀಡಿದ್ದು, ಏಳನೇ ವೇತನ ಆಯೋಗ ವರದಿ ಜಾರಿಗೆ ರಾಜ್ಯ ಸರ್ಕಾರವು ಸಿದ್ಧವಾಗಿದ್ದು, ವೇತನ ಪರಿಷ್ಕರಣೆ ಸಹಿತ ಹಲವು ಸವಲತ್ತುಗಳನ್ನು ನೀಡತಕ್ಕಂಥ ಸರ್ಕಾರದ ನಿವೃತ್ತ ಮುಖ್ಯ ಕಾರ್ಯದರ್ಶಿ ಸುಧಾಕರ್ ರಾವ್ ನೇತೃತ್ವದ ಸಮಿತಿ ನೀಡಿರ್ತಕ್ಕಂಥ ಶಿಫಾರಸುಗಳನ್ನು ಅನುಷ್ಠಾನ ಮಾಡಲಿಕ್ಕೆ ಈಗ ಮುಂದಾಗಿದೆ. ನೋಡಿ, ಏನನ್ನ that is ವೇತನ ಪರಿಷ್ಕರಣೆ ಸಹಿತವಾಗಿ ಇನ್ನೂ ಹಲವಾರು ಈ ಸ್ಕೀಮ್ಸಲ್ಲಿ ಆಡಪ್ ಮಾಡಲಿಕ್ಕೆ ಒಂದಷ್ಟು I think ಅದೇ ಪೇ ಸ್ಕೇಲಿನ ಒಂದು ಪರಿಷ್ಕರಣೆ ಆಗಿರ್ಬೋದು, ಮತ್ತೊಂದಾಗಿರಬೇಕು, ಏನೆಲ್ಲ ಇದೆ ಅವೆಲ್ಲವನ್ನ ಮಾಡಲಿಕ್ಕೆ ಈಗೇನಾಗಿದೆ, ಶಿಫಾರಸುಗಳನ್ನು ಅನುಷ್ಠಾನ ಮಾಡಲಿಕ್ಕೆ ಈಗ ಮುಂದಾಗಿದೆ ಅಂತ ಆಯ್ತಾ. ಸುಧಾಕರ್ ರಾವ್ ಅವರ ಒಂದು ನೇತೃತ್ವದ ಒಂದು ಸಮಿತಿ ಈಗ ನೀಡಿರ್ತಕ್ಕಂಥ ಶಿಫಾರಸನ್ನ ಗ್ರಾಂಟ್ ಮಾಡಲಿಕ್ಕೆ ಸಿದ್ಧತೆಯನ್ನು ನಡೆಸ್ತಾ ಇದೆ ಅಂತ ಈಗ. ಸೊ ಹಂಗೇನೆ ಸ್ಕಾಲಪ್ ಮಾಡ್ತೀನಿ ನಾನು. ನೋಡಿ, ಇಲ್ಲಿ ಹೇಳಿದಾರೆ ಈಗ ಲೋಕಸಭೆ ಚುನಾವಣೆ ಫಲಿತಾಂಶ ಪ್ರಕಟಗೊಂಡು ರಾಜ್ಯದಲ್ಲಿ ನೀತಿ ಸಂಹಿತೆ ಸಡಿಲಿಕೆಯಾಗುತ್ತಿದ್ದಂತೆ ಸರ್ಕಾರಿ ನೌಕರರ ಬಹುದಿನಗಳ ಬೇಡಿಕೆ ಈಡೇರಿಸಲು ಸಿಎಂ ಸಿದ್ದರಾಮಯ್ಯ ಮುಂದಾಗಿದ್ದಾರೆಂದು ಮೂಲಗಳು ಮಾಹಿತಿಯನ್ನು ತಿಳಿಸಿವೆ ಅಂತ. ಅಂದ್ರೆ ಕೆಲವೊಂದು ಅಲ್ಲಿ ಸಂಬಂಧಪಟ್ಟ ಮೂಲಗಳಿಂದ ಮಾಹಿತಿ ಎಲ್ಲ ಬರ್ತಾ ಇರುತ್ತೆ. ಏನಾದರೂ ಅಪ್ಡೇಟ್ಸ್ ಬಂದರೆ ಸೆವೆಂತ್ ಪೇ ಕಮಿಷನ್ ಬಗ್ಗೆ ಏನಾದರೂ ಸಿ ಎಂ ಎಲ್ಲಾದರೂ ಹೋಗಿ ಅದ್ರ ಬಗ್ಗೆ ಮಾತಾಡಿದ್ರೆ ಅಥವಾ ಅದ್ರ ಬಗ್ಗೆ ಏನಾದರೂ ಚರ್ಚೆಯನ್ನು ಮಾಡ್ತಕ್ಕಂಥ ಪ್ರಯತ್ನಗಳಾದಾಗ ಅದೊಂದು ಹಿಂಟ್ಸ್ ಏನಾಗುತ್ತೆ, ಅಲ್ಲಿ ಅಲ್ಲಿನ ಅಕ್ಕಪಕ್ಕದಲ್ಲಿರೋರಿಗೆ ಗೊತ್ತಾಗುತ್ತೆ, ಒಂದಷ್ಟು ಮೂಲ ಅಂತಿರುತ್ತೆ ಸೋರ್ಸು, ಅದು ಗೊತ್ತಾಯಿತು ಅಂದರೆ ಅದಕ್ಕೆ ಸಂಬಂಧಪಟ್ಟಂಥ ಅಪ್ಡೇಟ್ಸ್ ಇಲ್ಲಿ ಬಂದೇ ಬರುತ್ತೆ ಇಲ್ಲಿ ಆಯಿತಾ. ಸೊ ಆದೇಶಗಳನ್ನು ಸಿದ್ಧಪಡಿಸುವಂತೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ತಿಳಿಸಲಾಗಿದೆ. ಇಮಿಡಿಯೇಟ್ ಏನು ಮಾಡಿ ಅದು ಏನಿದೆ ಅದು ಅವೆಲ್ಲವನ್ನ ಪ್ರಿಪ್ರೇಷನ್ ಮಾಡ್ಕೊಳ್ಳಿ ಆದೇಶಗಳನ್ನು ಅಂತ ಈಗ ಅವರು ಅಧಿಕಾರಿಗಳಿಗೆ ಮಾಹಿತಿಯನ್ನೇ ಕೊಡ್ತಾ ಇದ್ದಾರೆ ಅಂತ ಇಲ್ಲಿ ಒಂದು ವಿಚಾರ. ಅದು ಜೂನ್ ಹದಿನೈದಕ್ಕೆ ಮುನ್ನ ಎಲ್ಲ ಆದೇಶ ಹೊರಡಿಸಲು ಪ್ರಯತ್ನಿಸುತ್ತಿದ್ದೇವೆ ಎಂದು ಹಣಕಾಸು ಇಲಾಖೆ ಹೆಚ್ಚುವರಿ ಮುಖ್ಯ ಕಾರ್ಯದರ್ಶಿ L K Atiq. It it is very important. ಒಬ್ಬ ಹೆಚ್ಚುವರಿ ಇಲಾಖೆಯ ಒಂದು ಮುಖ್ಯ ಕಾರ್ಯದರ್ಶಿ ಎಲ್ ಕೆ ಅತೀಕ್ ಅವರು ಹೇಳಿರ್ತಕ್ಕಂಥ ಒಂದು ಹೇಳಿಕೆ ಅದು. ಜೂನ್ ಹದಿನೈದಕ್ಕಿಂತ ಮುಂಚೆ ಏನು ಮಾಡಬೇಕು, ಸೊ ಆದೇಶಗಳನ್ನು ಹೊರಡಿಸ್ಲಿಕ್ಕೆ ಪ್ರಯತ್ನ ಮಾಡ್ತೀವಿ ಅಂತ ಅವ್ರು ಹೇಳ್ತಾ ಇದ್ದಾರೆ ಈಗ. ಸೊ ನೆಕ್ಸ್ಟ್ ಇಲ್ಲಿ ಹೇಳಿದ್ದಾರೆ ಈಗ, ರಾಜ್ಯ ಸರ್ಕಾರಿ ನೌಕರರ ವೇತನ ಎಷ್ಟು ಹೆಚ್ಚಳಾಗಲಿದೆ ಅಂತ ಇಲ್ಲಿದೆ ಒಂದು ಅಂಡರ್ಲೈನ್ ಮಾಡ್ತೀವಿ. ರಾಜ್ಯ ಸರ್ಕಾರಿ ನೌಕರರ ವೇತನ ಎಷ್ಟು ಹೆಚ್ಚಲಿದೆ ಅಂತ ಅಂದರೆ ಎ ಝೋನಲ್ಲಿ ಯಾರೆಲ್ಲ ಈಗಾಗಲೇ ಡ್ಯೂಟಿಯನ್ನು ಮಾಡ್ತಾ ಇದ್ದಾರೆ, ಕೆಲಸ ಮಾಡ್ತಾ ಇದ್ದಾರೆ, ಮತ್ತು ಸಿ ಮತ್ತು ಡಿ ದರ್ಜೆ ನೌಕರಿಗೆ ಎರಡು ಸಾವಿರದ ಇಪ್ಪತ್ತೆರಡರ ಜುಲೈ ಒಂದರಂದು ಮೂಲ ವೇತನ ಸೆವೆಂಟೀನ್ ತೌಸಂಡ್ ಇದ್ದರೆ ತುಟ್ಟಿ ಭತ್ಯೆ ಶೇಕಡ ಮೂವತ್ತೊಂದು ಪರ್ಸೆಂಟು ಅಂದರೆ ಐದು ಸಾವಿರದ ಇನ್ನೂರ ಎಪ್ಪತ್ತು ಹಾಗೂ ಶೇಕಡ ಇಪ್ಪತ್ತೇಳು ಪಾಯಿಂಟ್ ಐವತ್ತು ಅಂದರೆ ನಾಲ್ಕು ಸಾವಿರದ ಆರುನೂರ ಎಪ್ಪತ್ತೈದು ಮತ್ತು ಫಿಟ್ಮೆಂಟ್ ಸೇರಿ ಒಟ್ಟು ಇಪ್ಪತ್ತಾರು ಸಾವಿರದ ಒಂಬೈನೂರ ನಲವತ್ತೈದು ಸಿಗ್ತಿತ್ತು ಅಂದರೆ ಮುಂಚೆ ಇದು. ಇನ್ನು ಎರಡು ಸಾವಿರದ ಇಪ್ಪತ್ನಾಲ್ಕರ ಪರಿಷ್ಕೃತ ವೇತನ ಶ್ರೇಣಿಯಲ್ಲಿ ಮೂಲ ವೇತನ ಇಪ್ಪತ್ತೇಳು ಸಾವಿರ ಇದ್ದರೆ ಅಂದಾಜು ತುಟ್ಟಿ ಭತ್ಯೆ ಶೇಕಡ ಏಯ್ಟ್ ಪಾಯಿಂಟ್ ಫೈವ್ ಅಂದರೆ ಎರಡು ಸಾವಿರದ ಇನ್ನೂರ ತೊಂಬತ್ತೈದು ರು, ಮನೆ ಬಾಡಿಗೆ ಭತ್ಯೆ ಶೇಕಡ ಟ್ವೆಂಟಿ ಪರ್ಸೆಂಟ್ ಅಂದರೆ ಐದು ಸಾವಿರದ ನಾನ್ನೂರು ರೂಪಾಯಿ, ಇನ್ನು ವೈದ್ಯಕೀಯ ಅದು ಬಿಟ್ಟರೆ ಐನೂರು, ಇನ್ನು ನಗರ ಪರಿಹಾರ ಭತ್ಯೆ ಅಂದ್ಬಿಟ್ಟು ಸಿ ಸಿ ಅಂತ ಇರೋದನ್ನ ಅದು ಒಂದು ಏಳ್ನೂರ ಐವತ್ತು ಸೇರಿ ಒಟ್ಟು ಸುಮಾರು ಮೂವತ್ತೈದು ಸಾವಿರದ ಒಂಬೈನೂರ ನಲವತ್ತೈದು ರು ಸಿಗಲಿದೆ ಅಂತ ಹೇಳಿದ್ದಾರೆ ಒಂದು ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಅಂತ. ನೆಕ್ಸ್ಟು ಲಾಸ್ಟ್ ಲೈನಲ್ಲಿ ಒಂದಷ್ಟು ಪಾಯಿಂಟ್ಸ್ ಇದೆ ಇಲ್ಲಿ. ಆರನೇ ವೇತನ ಆಯೋಗದಲ್ಲಾದರೆ ಒಟ್ಟು ಇಪ್ಪತ್ತೊಂಬತ್ತು ಸಾವಿರದ ಐನೂರು ಸಿಗುತ್ತಿತ್ತು, ಈಗ ಪರಿಷ್ಕೃತ ವೇತನದಲ್ಲಿ ಆರು ಸಾವಿರದ ಒಂಬೈನೂರ ನಲವತ್ತು ಹೆಚ್ಚಳವಾಗಿದೆ ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ಸೊ ಕೆಲವೊಂದು ಬಲ ಮೂಲಗಳಿಂದ ಈ ಸೆವೆಂತ್ ಪೇ ಕಮಿಷನ್ಗೆ ಸಂಬಂಧಪಟ್ಟಂಥ ಆದೇಶವನ್ನು ಬೇಗ ಪ್ರಿಪ್ರೇಷನ್ ಮಾಡಿ ಅಂತ ಹೇಳಿ ಈಗ ಸಿ ಎಂ ಅವರಿಗೆ ಒಂದಷ್ಟು ಸೂಚನೆಯನ್ನು ಕೊಡ್ತಾ ಇದ್ದಾರೆ ಸಂಬಂಧಪಟ್ಟಂಥ ಅಧಿಕಾರಿಗಳಿಗೆ ಅಂತಕ್ಕಂಥ ಮಾಹಿತಿ ಸೊ ಇಲ್ಲಿ ಬರ್ತಾ ಇದೆ. ಹಾಗಾಗಿ ಏನು ಇದ್ರ ಬಗ್ಗೆ ಹಿಂಟ್ಸ್ ಬರುತ್ತೆ, ಅದೊಂದು ಸಣ್ಣ ಪ್ರಮಾಣದ ಒಂದು ಮಾಹಿತಿ ಆಗಲಿ ಅಥವಾ ತುಂಬ ವಿವರವನ್ನು ಒಳಗೊಂಡಿರ್ತಕ್ಕಂಥ ಒಂದು ಇನ್ಫಾರ್ಮೇಷನ್ ಆಗಲಿ ಯಾವುದೇ ಇದ್ರೂ ಕೂಡ ನಿಮಗೆ ಖಂಡಿತವಾಗ್ಲೂ ನಾವು ತಿಳಿಸಲೇಬೇಕಾಗುತ್ತೆ. ನಮ್ಮ ಡ್ಯೂಟಿ ಅದು, ನಾನು ಮಾಡೇ ಮಾಡ್ತೀನಿ. ಸೊ ಇದಿಷ್ಟ ಆಗಿದೆ. ನೋಡೋಣ ಮುಂದಿನ ದಿನಗಳಲ್ಲಿ ಇದಕ್ಕೆ ಸಂಬಂಧಪಟ್ಟಾಗಿ ಯಾವುದೇ ಹಿಂಟ್ಸ್ ಬಂದರೂ ಖಂಡಿತವಾಗ್ಲೂ ಅದ್ರ ಬಗ್ಗೆಯೂ ಕೂಡ ನಿಮಗೆ ಮಾಹಿತಿಯನ್ನು ಕೊಡ್ತಕ್ಕಂಥ ಪ್ರಯತ್ನ ಅಂತ ನಮ್ಮ ಕಡೆಯಿಂದ ಆಗುತ್ತೆ. ಸೊ ಇಷ್ಟು ಹೊತ್ತು ಈ ಒಂದು ಮಾಹಿತಿಯನ್ನು ವಾಚ್ ಮಾಡೋದಕ್ಕೆ ಒಂದು ಸಂಕ್ಷಿಪ್ತವಾದ ಮಾಹಿತಿಯನ್ನು ನಿಮಗೆಲ್ಲ ಧನ್ಯವಾದ. Thank you so much.